ನಮಸ್ಕಾರ, ನಾನು ಮುನಿಯಾಂಜನಪ್ಪ ಅಂತ, ರಿಟೈರ್ಡ್ IAS officer. ನಾನು ಸುಮಾರು 15-20 ವರ್ಷದಿಂದ ನಾನು ಈ ಕಡೆ ಸೈಟ್ ಇದನ್ನು ಈ ವಿಶ್ವೇಶ್ವರ ಲೇಔಟ್ ಕಡೆಗೆ ನಾನು ಬರ್ತಾ ಇದ್ದೆ. ಅವಾಗ ಅವಾಗ ನಂದೊಂದು ಸೈಟ್ ಇತ್ತು. ನಮ್ಮ ಗಣಪತಿ ಭಟ್ರಲ್ಲಿ ನನಗೆ ಪರಿಚಯ ಆದರು. ಈ ಪರಿಚಯ ಆಗೋದಕ್ಕೆ ಮುಂಚಿತವಾಗಿ ಇಲ್ಲೆಲ್ಲ ಕಾಡು ಇದೆಲ್ಲ ಇತ್ತು. ಆಮೇಲೆ ಇಲ್ಲಿ ಅನೈತಿಕ ಚಟುವಟಿಕೆಗಳು ಪ್ರತಿಯೊಂದೆಲ್ಲ ನಡೀತಾ ಇತ್ತು. ಇವ್ರು ಯಾಕೆ ಇಲ್ಲಿದ್ದೀರಾ ಇಂಥ ಕಡೆ ಅಂತಂದಾಗ, ಹೌದು ಇಲ್ಲಿ ಭಗವಂತನ ಕೃಪೆ ಆಗಿದೆ, ಭಗವಂತನ ಸೃಷ್ಟಿ ಆಗ್ತಾ ಇದೆ ಅಂತಂದರು. ನನಗೂ ಇಲ್ಲಿ ಪ್ರಶಾಂತವಾಗಿತ್ತು. ಬಂದಾಗೆಲ್ಲ ಇಲ್ಲಿ ಕುಳಿತುಕೊಳ್ತಿದ್ದೆ, ಅವ್ರನ್ನ ಜೊತೆ ಸಂಭಾಷಣೆ ನಡೆಸಿ ಇದೆಲ್ಲ ಮಾಡಿ ಭಗವಂತ ದೇಶಕ್ಕೆ ಒಳ್ಳೆಯದಾಗಲಿ, ಇದನ್ನು ಜಗತ್ತಿಗೆ ನಿಮ್ಮಿಂದ ಒಳ್ಳೆ ಇದನ್ನು ಸಾರ್ಥಕವಾದಂತಹ ಈ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಅವರಿಗೆ ಅಡ್ವೈಸ್ ಮಾಡಿದೆ. ಆಮೇಲೆ ಅದೇ ರೀತಿ ಅವ್ರು ಮಾಡಿಕೊಂಡೇ ಬಂದರು. ಈ ರೀತಿ ಇವಾಗ ಇಲ್ಲಿ ಬಹಳ ಚೆನ್ನಾಗಿ ಒಂದು ನಾಲ್ಕಾರು ಜನಗಳು ಬಂದು ನಿಂತು ಇಲ್ಲೆಲ್ಲ ಕೂತು ಪ್ರತಿಯೊಂದೆಲ್ಲನೂ ಕಾರ್ಯಕ್ರಮಗಳನ್ನು ನಡೆಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ಇದು ಈಗ ಮಾಡ್ಕೊಂಡಿರ್ತಕ್ಕಂಥ 108 ಈ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಪ್ರತಿ ಮಂಗಳವಾರ. ಇವತ್ತಿನ ದಿವಸ ಮಂಗಳವಾರ, ಇವತ್ತಿನ ದಿವಸ ನಮ್ಮನ್ನು ಕರೆಸಿದರು. ಅದರಿಂದ ಒಂದೇನೆಂದರೆ ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ, ಚೆನ್ನಾಗಿ ಭಗವಂತ ಇಲ್ಲಿ ಪ್ರಾತ್ಯಕ್ಷಿಕವಾಗಿ ಬರ್ತಾ ಇದ್ದಾನೆ. ಅದನ್ನೆಲ್ಲ ನೋಡುವಂಥ ಭಾಗ್ಯ ಇಲ್ಲಿನ ಭಕ್ತರಿಗೆ ಬಂದಿದೆ. ಅದರಿಂದ ಈ ಒಂದು ಕಾಲದಲ್ಲಿ ನಮ್ಮ ಈ ಗಣಪತಿ ಭಟ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಇದೇ ರೀತಿ ಅವರ ಸೇವೆಗಳನ್ನು ಮುಂದುವರಿಸ್ಕೊಂಡು ಹೋಗಲಿ, ಅವರಿಗೆ ನೂರು ಕಾಲ ಆಯುರಾರೋಗ್ಯ ಭಾಗ್ಯ ಎಲ್ಲ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ, ನಮಗೆ ಅವರು ಸತ್ಕರಿಸಿದ್ದಕ್ಕೆ ನನ್ನ ವಂದನೆಗಳು.